ಅಲ್ಲ, ಇವ ನನ್ನ ಅಸಿಸ್ಟೆಂಟಿಗೆ ದೌಡ ಬಾ ಅಂದಿದ್ದೆ, ಒಂಬತ್ತು ಗಂಟೆ ಅಂದ್ರೆ ಬಾ ಅಂದಿದ್ದೆ ಮುಂಜಾನೆ, ಇನ್ನೂ ಬಂದಿಲ್ಲ ಇವ. ಹಿಂಗೆ ಲೇಟ್ ಮಾಡಿದ್ರೆ ಹೆಂಗಿವ? ಹಾಂ, ನೀನು ನಮ್ಮ ದಂಧೆಗೆ ಅವಮಾನ ನೋಡಿದೆ. ಅಲ್ಲ, ಈಗ ಬಂದು ಇನ್ ಯಾವಾಗ ಇವ ಬಂದು ಹುಡುಕ್ಯಾಡಿ ಕಿಡ್ನಾಪ್ ಮಾಡ್ತಾನ ಇವ? ಹಾಂ, ನಮಗರ ಒಂದು ಎಮರ್ಜೆನ್ಸಿಗೆ ಒಂದು ಸಣ್ಣ ಹುಡುಗರು ಬೇಕಾಗೈತಿ ಕಿಡ್ನಾಪ್ ಮಾಡಕ್ಕೆ. ಹಾಂ, ಹೇಳಿ ಕಳ್ಸ್ಯಾರಲ್ಲಿ ಬಾಸ್. ನೀನ ಇವಂಗ ವಯಸ್ಸಿ ನಾ ತಪ್ಪು ಮಾಡಿದ್ ನೋಡು. ಸುಮ್ಮನೆ ನಾನು ಹೋಗ್ಬಿಡ್ಲೇನು? ಆ, ನಂದು ತಲೆ ಗುಂಡು ತಲೆ ನೋಡಿ ಅರ್ಧ ಡೌಟ್ ಮಾಡಿಬಿಡ್ತಾರೆ ಮಂದಿ, ಇವ ಕಳ್ಳನ ಇರ್ಬೇಕಂತ ಹೇಳಿ. ಅದ್ರ ಸಂಬಂಧ ಮರ್ಜಿ ಕಾಯ್ತೇನೆ ನಾನು. ಆ, ಹೋಗ್ಲಿ ಬಿಡ, ಪಗಾರ ಕೊಟ್ಟು ಇಟ್ಕೊಂಡ್ರಾತ ಒಂದು ಅಸಿಸ್ಟೆಂಟ್ ಅಂತ ನಾ ಇಟ್ಕೊಂಡ್ರೆ ಪಗಾರ ಪುಟ್ಟ ಪೂರ ತಗೋತಾನ ಪಗಾರ. ಒಂದು ಕೆಲಸ ನೆಟ್ಟು ಮಾಡಂಗಿಲ್ಲ ನೋಡಿವ. ಎಷ್ಟೋ ತಾತ, ಆ, ಎಷ್ಟೋ ತಾತ ನಾ ಹೇಳಕತ್ ಕಾಯಕತ್ ಸಾಕಾಗ ಹೋತ್ ನೋಡು. ಅಲ್ಲ, ಅಡ್ತಾರ ಬಿಡ್ತಾರ ಅಡ್ತಾರ ಬಿಡ್ತಾರ ಮಾಡಿ ಏನು ಅಡ್ಡ ಬಾರ್ಸಿ ನಾಷ್ಟ ಮಾಡಿ ಬಂದೇನಿ, ಚಂದಗರ ತಿಂದಿಲ್ಲ ನಾನು ಇಡ್ಲಿ. ಕೈಕಾಲನು ಕಸು ಹೋದು ಅಲ್ಲಿಂದ ಇಲ್ಲಿ ತನ ನಡ್ಕೊಂಡ್ ಬರೋದ್ರಾಗ. ಹಾ, ಇನ್ನೂ ಬಂದಿಲ್ಲ ನೋಡಿವ. ತೂ ತೂ ತೂ, ಇವನ್ನ ತೆಗಿಯಬೇಕಾ ಕೆಲಸದಿಂದ? ಕೆಲಸದಿಂದ ತೆಗಿಬೇಕ್ರೆ ಆದ್ರ ಮತ್ತೆ ಯಾರನ್ನ ಹುಡುಕ್ಲಿ ನಾನು ಅಂತ ನಿಯತ್ತಿಂದ ಮನುಷ್ಯ ಬೇಕು ನನಗೆ. ಈಗ ನನ್ನ ಕೈಯಾಗ ಅಸಿಸ್ಟೆಂಟಾಗಿ ಯಾವ ಬರ್ತಾನ? ಆ, ನೀನ ಯಾವ್ದಾರ ಆಫೀಸ್ ಕೆಲಸನ ಅಸಿಸ್ಟೆಂಟಾಗಿ ಬರಾಕ? ಆ, ನೀನ ಇದು ಇದು ಮೊದ್ಲು ಕಳತನ ಮಾಡೋ ದಂಧೆ, ಕಳತನ ಕಿಡ್ನ್ಯಾಪ್ ಹಾಫ್ ಮಾಡ್ರ ಮಾಡುವ ದಂಧೆ ಇದು. ಯಾರು ಇಲ್ಲ ಇಲ್ಪ, ಏನು ಮಾಡ್ಬೇಕು? ಒಬ್ಬನ ಬಡ್ದಾಡ್ಬೇಕು ನೋಡ ಎಷ್ಟಾತಿದ್ರು. ನೀನ ಅಲ್ಲಿಂದ ಬರಾಕತ್ತಾನ. ಆ, ನೀನ ಆ, ಬರೀ ಇದನ್ನ ಮಾಡ್ತಾನ.
<laughs> ನಮಸ್ಕಾರ ಬಾಸ್.
ಲೇ ಬರ್ಲಿ ಇಲ್ಲಿ, ಬರ್ಲಿ ಇಲ್ಲಿ ಮುಂದೆ.
ಅಯ್ಯ ಅಯ್ಯ, ಯಾಕ್ರಿ ಬಾಸ್, ಯಾಕ್ರಿ?
ತಿನ್ನೇನ್ಲೇ, ಎಷ್ಟೊತ್ತದ? ಹಾ, ಒಂಬತ್ತಕ್ಕೆ ಬಾ ಅಂದ್ರ ಹತ್ತಕ್ಕೆ ಬರಾಕತ್ತಿ ಮಗನ.
<laughs> ಅದೇ ಅದೇ ಅದೇ.
ಏನದ ಅದ? ಕೊಡ್ಲೇನ ಒಂದ ಹೇಳ್ತೀಯ?
<laughs> ಅದೇನಂದ್ರಿ ಬಾಸ್, ಅದು ನಿನ್ನೆ ಸ್ವಲ್ಪ ಹೊಟ್ಟೆ ಗಡಬಡ ಆಗ್ಬಿಟ್ಟಿತ್ರಿಪ್ಪ. ಗಡಬಡಾಗಿ ಇದು ಹತ್ತಿ ಲೂಸ್ ಮೋಷನ್ ಆಗಿ ತಗೋ ನೀನು ಜಾಡ್ಸಿದ್ದ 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 ಬಳ್ಳತನಕ ನಿದ್ದಿಲ್ರಿ.
ಹ್ಮ್ ತು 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 ಛೀ, ದೂರ ಸರಿ ದೂರ ಸರಿ, ಗಬ್ಬು ಗಬ್ಬು.
ಯಾ ಯಾಕ್ರಿ ಬಾಸ್, ನಿಮಗೇನು ಹಂಗೆ ಒಮ್ಮೆ ಹೊಟ್ಟೆ ಜಾಡ್ಸಿಲ್ಲನ್ರಿ?
ತು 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 ತು, ಏನ್ ಮಾತು ಮಾತಾಡ್ತೀಯೋ ಮುಂಜು ಮುಂಜಾನೆದ್ದು?
ಅಲ್ರಿ ಬಾಸ್, ಮುಂಜೆ ಮುಂಜಾನೆ ಎಲ್ಲಾರು ಹೋಗುದ ಅಲ್ರಿ ಬಾಸ್, ಅದಕ್ಕೆ ಅದನ್ನ ಮುಗಿಸ್ಕೊಂಡು ಸ್ವಚ್ಛ ಆದ್ಮ್ಯಾಗ ಬಂದ ಬಂದ ಮ್ಯಾಗ ಅಲ್ಲನ್ರಿ ಆರಾಮ ಇರ್ಬೋದು ನಾವು.
ತು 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 ತು, ಅದನ್ನ ಯಾಕೆ ಮಾತಾಡಕತ್ತೀಯೋ ಅಂದಂಗ ಮತ್ತೀಗ ಆರಾಮಾಗೇನ ಇಲ್ಲಿ ನೀನು?
ಏ ಆರಾಮಾಗೇನ್ರಿ, ಚೊಕ್ಕ ಆರಾಮಾಗೇನ್ರಿ. ಬರುವ ಬರುವಾಗ ಒಂದು ಮೆಡಿಕಲ್ ಶಾಪ್ನಾಗ ಒಂದು ಗುಳ್ಗಿನ ತೊಗೊಂಬಂದೆ ರೀ. ಹಾಂ, ಗುಳ್ಗೆ ಹಾಕೊಂಡ ಬಂದೆ ರೀ. ಹಾಂ ರೀ.
ಹ್ಞೂ ಹ್ಞೂ ಆತ್ ತಗೋ, ದೂರ ನಿಂದ್ರ ಒಂದಿಟ್ಟು.
ಅಯ್ಯ ನೀವೇನ್ರಿ ಬಾಸ್, ಜಳಕ ಮಾಡಿ ಬಂದೇನು ತಗೋರಿ ನಾ ಸ್ವಚ್ಛಗೆ. ಏ ನಿಮ್ಮ ನಿಮ್ಮ
ಓಯ್, ಯಾರಿಗೆ ಹಿಡಿದು ಮಾತಾಡ? ಯಾಕಂದೆ ಯಾಕ ನಿಮ್ಮ ನಿಮ್ಮ ಅಂತೀಯಲ್ಲ, ಕೊಡ್ಲೇನ ಒಂದು ಕಪಾಳ ಗೆಡ್ಡಿಗೆ?
<laughs> ಅಯ್ಯ ಸಾರಿ ರೀ, ಸಾರಿ ರೀ. ಆ, ಆ, ಇದು ಅಂದಂಗ್ರಿ ಬಾಸ್, ಕರೆದಿದ್ದು ಎದಕ್ಕೆ ಕರೆದಿರಿ, ಏನು ಕೆಲಸ ಹೇಳಲೇ ಇಲ್ಲಲ್ರಿ ಬಾಸ್. ಹೊಳ್ಳ ಬಳ್ಳ ನಂದ ಸ್ಟೋರಿ ಕೇಳ್ಕೊಂತ ನಿಂತು ಬಿಟ್ಟಿರಲ್ರಿ ಬಾಸ್. ಮತ್ತೆ ಈಗ ಹತ್ತು ಗಂಟೆ ಹೋಗಿ ಹನ್ನೊಂದು ಗಂಟೆ ಆಕೈತ್ರಿ ನನ್ನ ಕತೆ ಎಲ್ಲ ಹೇಳಿದ್ರೊಳಗೆ.
ಹಾಂ ಹೌದಲ್ಲ, ಮರ್ತಾ ಬಿಟ್ಟಿದ್ದೆ ನೋಡ.
ಹೇಳ್ರಿ, ಎದಕ್ಕೆ ಕರೆದಿದ್ರಿ ಮುಂಜೆ ಮುಂಜಾನೆ ದೌಡೆ?
ಅದನು ನಮ್ಮ ಬಾಸ್ ಹೇಳ್ಯಾರ, ಒಂದು ಅರ್ಜೆಂಟ್ ಅವ್ರಿಗೊಂದು ಮಗು ಬೇಕಾಗೈತಂತೆ. ಹಾಂ, ಒಂದು ಎರಡು ಮೂರು ವರ್ಷದ ಮಗು ಆದ್ರೂ ನಡಿತೈತಿ. ಯಾಕಂದ್ರೆ ಅದಕ್ಕಿಂತ ಸಣ್ಣದಂದ್ರೆ ಯಾರು ಮನಿ ಒಳಗೆ ಅದನ್ನ ಬೆಚ್ಚಗೆ ಮನಗಿಸ್ಕೊಂಡು ಅದ್ರ ಜೊತೆಗೆ ಇಟ್ಕೊಂಡಿರ್ತಾರೆ, ಅದನ್ನ ಫ್ರೀಯಾಗಿ ಬಿಟ್ಟಿರೋದಿಲ್ಲ. ಒಂದು ಎರಡು ಮೂರು ವರ್ಷದಂದ್ರೆ ಮತ್ತೆ ಸ್ವಲ್ಪ ಹ್ಯಾಂಗ ಅಡ್ಡಾಡ್ಕೊಂತ ಹೊರಗೆ ಬರ್ತಿರ್ತಾವ ಅವು. ಕಟ್ಟಿ ಮ್ಯಾಗ ಅದು ಕುಂತಿದ್ದೆ, ಅಲ್ಲಿ ಕುಂತಿದ್ದೆ, ಇಲ್ಲಿ ಕುಂತಿದ್ದೆ ಮಾಡಿರ್ತಾವ. ಅಂತವಕೂರ್ನ ಎತ್ಕೊಂಡ್ ಬಾ ಅಂತ ಹೇಳ್ಯಾರ.
ಏನ್ರಿ ಹೌದ್ರಿ ಬಾಸ್? ಯಾಕ್ರಿ ಮಗು ತೊಗೊಂಡು ಏನು ಮಾಡ್ತಾರಂತ್ರಿ ಬಾಸ್, ದೊಡ್ಡ ಬಾಸ್?
ಅದೆಲ್ಲ ನಿನಗೆ ಎದಕ್ಕೆ ಬೇಕು? ಹೇಳಿದ ಕೆಲಸ ಮಾಡು ಅಷ್ಟೇ. ಯಾಕಂದ್ರೆ ಅವು ನಾನು ಏನು ಕೇಳಿಲ್ಲ, ಎದಕ್ಕೆ ಅಂತ ಏನು ನಾನು ಕೇಳಕ್ ಹೋಗಿಲ್ಲ. ಹೇಳ್ಯಾರ ಹ್ಞೂ ರೀ ಬಾಸ್ ಅಂತ ಅಷ್ಟೇ ಬಂದ್ಬಿಟ್ಟೆ ನಾನು. ನಾನು ನಿನಗೆ ಹೇಳಾಕತ್ತೇನಿ ಏನು ನೋಡು, ಮತ್ತೆ ಈ ಕೆಲಸ ಕರೆಕ್ಟಾಗಿ ಮಾಡಿದ್ವಿ ಅಂದ್ರೆ ಜಗ್ಗಿಷ್ಟು ರೊಕ್ಕ ಬರ್ತಾವ ಮಗನ. ಏನು ನಿನಗೆ ನಿಂದ ಪಗಾರ ಕೊಟ್ಟು ಬರ್ತೇನೆ ನಾನು. ಏನ
ಹೌದ್ರಿ ಬಾಸ್? ಏ ಮಾಡೋಣ್ರಿ ಸರ್, ಕೆಲಸ ಮಾಡೋಣ್ರಿ. ಯಾಕಂದ್ರೆ ನನಗೆ ಈಗ ರೊಕ್ಕ ಇಲ್ದ ಯಾವ ದಿನ ಆತ್ರಿ ಬಾಸ್, ರೊಕ್ಕ ಇಲ್ಲದ ಬರೀ ನಿಂತು ಬಿಟ್ಟೇನ್ರಿ ನಾ ಖಾಲಿ. ನೋಡ್ರಿ, ಚಪ್ಪಲ್ ಹಾಕೊಳಕ್ ಚಪ್ಪಲ್ ಇಲ್ಲ, ಹಂಗ ಅಡ್ಡಾಡಕತ್ತೇನ್ರಿ. ಕಟಿಂಗ್ ಮಾಡಿಸ್ಕೊಳಕ್ ರೊಕ್ಕಿಲ್ಲ, ಹಾಂ ಕೂದ್ಲ ಹರ್ಕೊಂಡು ಹಂಗ ಅಡ್ಡಾಡಕತ್ತೇನ್ರಿ.
ತೂ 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 ಕಾಡ್ ಮನುಷ್ಯ, ಈ ಕಾಡ್ ಮನುಷ್ಯ ಆಗಿ ನೋಡು. ಆ ನೀನ ಅಲ್ಲೂ ತೀರಾ ಒಂದು ಕಟಿಂಗ್ ಮಾಡಿಸ್ಕೊಳಕ್ ರೊಕ್ಕಿಲ್ಲ ಅಂದ್ರೆ ಹೆಂಗೋ?
ಅಲ್ರಿ ಬಾಸ್, ಅದನ್ನ ನೀವು ತಿಳ್ಕೊಬೇಕ್ರಿ. ಕರೆಕ್ಟ್ ಟೈಮಿಗೆ ತಿಂಗಳ ತಿಂಗಳ ಪಗಾರ ಕೊಟ್ರೆ ನಾನು ಯಾಕೆ ಹಿಂಗೆ ಕಾಡು ಮನುಷ್ಯನ ಗತಿ ಹಾಕಿನಿ, ನೀಟಾಗಿ ಮಸ್ತಾಗಿ ಹ್ಯಾಂಡ್ಸಮ್ ಹೀರೋ ಗತಿ ಹಾಕಿದ್ದೆ. ನೀವು ನಿಮ್ಮ ಜೊತೆ ಬಂದೇನು ಬಂದೇನಿ ಎಲ್ಲ ಯಾಕೊಟ್ಟು ಹೋಗೈತೆ ನೋಡ್ರಿ ನನ್ನ ಕೆಲಸ. ಒಂದು ಕೈಗೆ ರೊಕ್ಕ ಹತ್ತವಲ್ವು, ಏನಿಲ್ಲ, ಹಾಂ ಕಾಲ ಚಪ್ಪಲಿಲ್ಲ, ಅಗ್ಗ ನನ್ನ ಬಾಳೆ ಯಾರಿಗೂ ಬ್ಯಾಡ್ರಿಪ್ಪ ಅಂತದೈತಿ.
ಈಗ ಆತಾತ ಅಂದಂಗ ಮತ್ತೆ ಕೆಲಸ ಮುಗಿಸ್ಕೊ ಫಸ್ಟ್. ಮುಗಿಸ್ಕೊಂಡು ಕರ್ಕೊಂಡು ಹೋಗಿ ಒಂದ್ ಯಾವ್ದಾರ ಮಗುನ ಒಯ್ದು ಬಾಸಿಗೆ ಕೊಟ್ವಿ ಅಂದ್ರೆ ಅವ್ರು ಈಡಾಗೆ ರೊಕ್ಕ ಕೊಡ್ತೇನೆ ಅಂದಾರ. ಹ್ಮ್, ರೊಕ್ಕ ಕೊಟ್ಟ ತಕ್ಷಣ ನೀನು ಪಗಾರ ಕೊಟ್ಟು ಬಿಡ್ತಾನೆ. ಮೊದಲು ಹೋಗಿ ಕಟಿಂಗ್ ಮಾಡಿಸ್ಕೊ, ಚಲೋದೊಂದು ಅಂಗಿ ತಗೋ ಹಾಕೋ, ಆಮೇಲೆ ಕಾಲಾಗ ಒಂದ್ ಜೊತೆ ಚಪ್ಪಲ್ ತಗೋ. ಏನ
ಏ ಅಷ್ಟ ಮಾಡ್ತೇನೆ ರೀ ಬಾಸ್. ಹಾಂ ಮಸ್ತ್ ಹೇರ್ ಸ್ಟೈಲ್ ಮಾಡ್ತೇನೆ ರೀ, ಮಸ್ತ್ ಡ್ರೆಸ್ಸಿಂಗ್ ಮಾಡ್ಕೊಂಡು ಚಲೋ ಬೂಟರ ಚಪ್ಪಲರ ತೊಗೊಂಡು ಮೊದಲು ಹೋಗಿ ಮಸ್ತ್ ಎಲ್ಲರ ಇದು ನಾನ್ ವೆಜ್ ಹೋಟೆಲ್ನಾಗ ಮಸ್ತ್ ಕಟ್ಟದ ಕಟ್ಟದ ನಾನ್ ವೆಜ್ ಕಟ್ಟದ ಮಸ್ತ್ ಒಂದು ಯಾವ್ದಾರ ಪಿಕ್ಚರ್ ನೋಡಿ ಮನೆಗೆ ಹೋಗಿ ಹಾಯಾಗಿ ಮಕ್ಕೊಂಬಿಡ್ತೇನೆ ನೋಡ್ರಿ.
ಆತಾ ತಗೋ, ನಂದು ಅದ ಪ್ಲಾನ್ ಐತಿ. ಏನ ನೀ ಏನು ಏನೇನು ಹೇಳಿದೆಯಲ್ಲ, ನಂದು ಸೇಮ್ ಅದ ಪ್ಲಾನ್ ಐತಿ ನೋಡು. ನನ್ನ ಕೈಯಾಗ ರೊಕ್ಕಿಲ್ಲಿಗ ತಲಿ ಕೆಟ್ಟ ಹೋಗೈತಿ. ಹಾ, ನಿಂದೇನು ತಲ್ಯಾಗ ಕೂದ್ಲಾ ಬೆಳಿತಾವು, ಅದಕ್ಕೆ ಉದ್ದಗ ಜೋತ್ ಬಿಟ್ಟಿ. ಏನ ಕಟಿಂಗ್ ಮಾಡಿಸ್ಕೊಳ್ಳಾರ್ದ? ನಾನು ಕಟಿಂಗ್ ಮಾಡಿಸ್ಕೊಲಿಕ್ರು ತಲ್ಯಾಗ ಒಂದು ಒಂದು ಕೂದ್ಲಿಲ್ಲ ನನಗೆ ಬೆಳಿದೂ ಇಲ್ಲ. ಏನು ಮಾಡೋದು, ಬಾಂಡ್ಲಿ ತಲಿನ ಜೀವನ ಆಗೈತಿ, ಏನು ಮಾಡಕ್ ಬರಂಗಿಲ್ಲ.
<laughs>
ಲೇ ಮಗನ, ಎದಕ್ ನಾಗತಿ? ಕೊಡ್ಲೇನ ಒಂದು?
ಏ ಇಲ್ರಿ ಬಾಸ್, ಹಂಗೇನಿಲ್ರಿಪ್ಪ. ಪಾಪ ನಿಮ್ದು ತಲೆ ನೋಡಿ ಜೀವ ಮರ ಮರ ಅಂತ್ರಿಪ್ಪ, ಏನು ಮಾಡೋದ್ರಿ?
ಹೋಗ್ಲಿ ಬಿಡು, ಏನು ಮಾಡೋದೈತಿ. ತಲೆ ಕೂದ್ಲ ಮತ್ತೆ ಇಲ್ಲ, ಕಟಿಂಗ್ ಮಾಡ್ಕೊಳ್ಳೋ ತಾಪತ್ರ ಏನೂ ಇಲ್ಲ. ಹ್ಞೂ, ಇವು ಅರ್ಬಿನೂ ಬಾಸ್ ಕೊಟ್ಟಿದ್ವ, ಅವನ ಹಾಕೊಂಡು ಅಡ್ಡಾಡಕತ್ತಾನೆ ಅಷ್ಟೇ. ನಿನಗೂ ಒಂದು ಜೊತೆ ತರ್ತಿದ್ಯಾ, ನಿಂದು ಸೈಜು ನಂದು ಸೈಜು ಬೇರೆ ಐತಿ. ನಾನು ಹೆಚ್ಚು ಕಡಿಮೆ ಬಾಸ್ ಸೈಜ್ ಅದನಿ, ಹಾಗಾಗಿ ನನಗೆ ಮ್ಯಾಚ್ ಆಕವು. ಮತ್ತು ನಿನಗಂದ್ರೆ ಮತ್ತೆಲ್ಲ ಕಟ್ ಮಾಡಿ ಒಗೆದು ಹೊಲಸಿ ಹೊಳ್ಳಿ ಹಾಕೋಬೇಕಾಕತಿ, ನಿನಗೆ ಚಂದನು ಕಾಣಂಗಿಲ್ಲವು. ಅದ್ರ ಸಂಬಂಧ ಬ್ಯಾಡ ಅಂತ ನಾನೇ ಇಟ್ಕೊಂಡೇನೆ ಅಷ್ಟೇ.
ಆತ್ ತಗೋರಿ ಬಾಸ್, ಮೊದಲ ಕೆಲಸ ಮುಗಿಸುನ್ರಿ. ಮುಗಿಸಿ ಆಮೇಲೆ ಬಾಸಿಗೆ ಹೋಗಿ ಆ ಮಗು ಕೊಟ್ಟ ಮೇಲೆ ಮಸ್ತ್ ರೊಕ್ಕ ತರ್ತಿರಲ್ರಿ. ಇಬ್ರು ಹೋಗಿ ಹುಬ್ಬಳ್ಳಿ ಪೇಟೆಯಾಗ ಮಸ್ತ್ ಭರ್ಜರಿ ಶಾಪಿಂಗ್ ಮಾಡಿ ಮಸ್ತ್ ಮಜಾ ಮಾಡಿ ಉಡಾಯಿಸ್ಬಿಡುಂಡ್ರಂತ್ರಿ. ಏನಂತೀರಿ?
ಹಾಂ ಹಾಂ ಅಷ್ಟೇ ಮಾಡೋಣ ತಗೋ.
ನಡ್ರಿ ಬಸ್ ಹಂಗಂದ್ರೆ.
ಏ ನಾ ಬರಕಾಗಿಲ್ಲ, ನಾ ದೂರಿಂದ ನಿಂದಿರ್ಬೇಕಾಕತಿ. ಯಾಕಂದ್ರೆ ನಾನು ನೋಡುತ್ತಲೇ ಪಟಕನ ಕಾಳೆ ಅಂತ ಗುರ್ತ ಹಿಡಿತಾರ. ನಿನಗಾದ್ರೆ ಹಂಗೆ ತಿಳ್ಕೋದಿಲ್ಲ, ಯಾವ್ದೋ ಒಂದು ಹುಡುಗ ಹೊಂಟಾನ್ ಬಿಡ ಅನ್ಕೊಂತಾರ. ಏನ ನೋಡಿ ಹಗರ್ಕ ಓಣೆ ಹಾಸಿ ಹೋದಂಗೆ ಮಾಡಿ ಕರೆಕ್ಟ್ ಒಂದು ಹೆಜ್ಜೆ ನೋಡಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಏನ ಎಬಸ್ ಒಂದು ಹುಡುಗನ ಒಂದು ಹುಡುಗನರ ಒಂದು ಹುಡುಗಿನರ ಕರೆಕ್ಟಾಗಿ ಎಬಸ್ ಏನ ತೊಗೊಂಡ್ ಬಂದು ಇದೇ ಜಗಕ್ಕೆ ಬಾ ಭೇಟಿ ಆಗುನಂತೆ ಏನ. ಆಮೇಲೆ ನಾನು ಆ ಮಗುನ ಕರ್ಕೊಂಡೋಗಿ ಬಾಸ್ ಕಡೆ ಕೊಟ್ಟು ಬರ್ತೇನೆ ಏನ.
ಹೌದ್ರಿ ಬಸ್, ಹಂಗ ಮಾಡೋಣ ತಗೋರಿ. ಆತ್ ತಗೋರಿ, ಡನ್.
ಹಾಂ ಡನ್ ಡನ್ ಆ ಡನ್.
ಆತ್ ತಗೋರಿ. ಹಂಗಂದ್ರೆ ನಾ ಹೋಗಿರ್ಲಿ ರೀ?
ನಡಿಯೋ, ನಾನು ಹಿಂದಿಂದ ಬರ್ತಾನೆ, ಹೋಗುನಂತ. ಪಟಕ್ಕನ ನಾ ತೋರಿಸ್ತಾನೆ, ಕಣ್ಣು ಸಣ್ಣೀರ ಮಾಡ್ತೇನೆ ನಿನಗೆ ಆ ಮಗುನ ನೋಡು ಅಂತೇಳಿ. ಏನ ಚಟಕನ ನೀ ಎತ್ಕೊಂಬರ್ಬೇಕು ಅಷ್ಟೇ, ಹೌದಿಲ್ಲ?
ಏ ಬಿಡ್ರಿ ನೀವು ಅಂಥದ್ದೆಲ್ಲ ಬಿಡ್ರಿ ನೀವು, ಪಟ ಪಟ್ ಪಟ ಪಟ್ ಮಾಡ್ತೇನೆ ಆ ಕೆಲಸ.
ಆತ್ ತಗೋ, ನಡಿಲೇ ಹೋಗೋಣಂಗಂದ್ರೆ.
ಹಾಂ ಬರ್ರಿ.
ಛೇ, ಮತ್ತು ನನ್ನ ಮನೆಗೆ ತಂದ್ಬಿಟ್ರು ನೋಡಿ ಇವ್ರು. ಅಮ್ಮ ಕರೆಕತ್ತಾಳ, ಅವ್ರು ಕರೆಕತ್ತಾರ, ಇವ್ರು ಕರೆಕತ್ತಾರ ಅಂತ ಸುಳ್ ಸುಳ್ಳು ಹೇಳಿದ್ರು ನೋಡು. ಇಲ್ಲರ ಏನಿಲ್ಲ, ಆಟ ಆಡನಕತ್ತಾರ ನನಗಷ್ಟೇ, ಮತ್ತೇನಿಲ್ಲ. ಆಟ ಆಡಕ ಬೇರೆ ಸಾಮಾನೂ ಕೊಟ್ಟಿಲ್ಲ, ಬರೀ ಇದೊಂದ್ ಬಾಲ್ ಕೊಟ್ಟಾರ ಆಟ ಆಡ ಅಂತೇಳಿ. ಒಬ್ಬಕ್ಕೆ ಹಿಂಗಾಡ್ಲಿ ನಾನು ಬಾಲ್ ಆಟ? ಯಾರಾರ ಜೊತೆಗಿದ್ರ ಆಟ ಆಡಕ್ ಚಂದವ. ಅಲ್ಲರ ಎಷ್ಟೊಂಡ ಮಂದಿದ್ರು, ಅಷ್ಟೂರು ಸೇರಿ ಆಟ ಆಡಿದ್ರಾತಂತ ನಾನು ಹಗರ್ಕ ಗೌರಿ ಅಕ್ಕನ ಹಿಂದಿಂದ ಹೋದ್ರ ಭಯ ಕತ್ಬಿಟ್ಟಾರಲ್ಲ ನನಗ. ಈಗ ಒಬ್ಬಕ್ಕೆ ಹಿಂಗಾಡ್ಲಿ ನಾನು? ಆ? ಬರೇ ಹಿಂಗೆ ಆಕತ್ ನೋಡ್ ನನ್ ಜೊತೆ. ನನ್ ಜೊತೆ ಯಾರು ಆಟ ಆಡಕ್ ಬರಂಗಿಲ್ಲ. ಬಾಜು ಮನೆಯವ್ರ ಜೊತೆ ಹೋದ್ರ ಅಲ್ಲಿ ಹೊಕ್ಕಿ ಇಲ್ಲಿ ಹೊಕ್ಕಿ, ಯಾರು ಎತ್ಕೊಂಡ್ ಹೊಕ್ಕಾರ ನಿನ್ನ ಅಂತಾರ. ಬರೇ ಯಾರು ಎತ್ಕೊಂಡ್ ಹೋಗಕ್ಕ ನಾ ಏನ್ ಸಣ್ಣ ಪಾಪುನೇ? ನನ್ಗೂ ಎಲ್ಲ ಗೊತ್ತಾಕತಿ ಯಾರು ಎತ್ಕೊಂತಾರ ಯಾರು ಬಿಡ್ತಾರ ಅಂತ ಹೇಳಿ. ಹಾ, ನಮ್ಮ ಮನ್ಯಾಗ ನನ್ನ ಅರ್ಥನ ಮಾಡ್ಕೊಳಂಗಿಲ್ಲ. ಏನ್ ಮಾಡ್ಬೇಕಪ್ಪ? ಗೌರಿ ಅಕ್ಕ ಪಿಂಕಿ ಅಕ್ಕ ಬರ್ಲಿ, ಜಗಳನ ಮಾಡ್ತೇನೆ ಅವ್ರ ಜೊತೆ. ಅಯ್ಯ, ಇಲ್ಲಿ ಮೆಟಗಟ್ಟೆದಾವ್ ನೋಡೇ ಇಲ್ಲ ನಾನೇ. ಎಷ್ಟು ದಿನ ಆದ್ರೂ ನೋಡೇ ಇಲ್ಲ ನಾನೇ. ಆ, ಹೌದು, ಆ ನೋಡೇನಿ, ಅಷ್ಟ್ ಲಕ್ಷ್ಯ ಆಗಿಲ್ಲ ನನಗೆ. ಯಾಕಂದ್ರ ನನ್ನ ಎತ್ಕೊಂಡ ಅಡ್ಡಾಡ್ತಿರ್ತಾರ, ಹಂಗಾಗಿ ಗೊತ್ತಿಲ್ಲ ನನಗೆ. ಮೆಟಗಟ್ಟೆ ಹಿಡಿದು ಸುಯ್ಯನ್ ಜಾರ್ತೇನೆ. ಆ. ಅವಾಗ ಮಸ್ತ್ ಮಜಾ ಬರ್ತೈತಿ. ಆ. ವಾವ್, ಮಸ್ತ್ ಮಜಾ ಬರಾಕತೈತಿ. ಯವ್ವ ಚಿನ್ನಿ ಸಾಲಿಗೆ ಬಂದು ಏನ್ ತಲೆ ಹಿಡ್ಸಿದ್ಲವ ಯವ್ವ? ಹೌದು, ಆಕೆ ಯಾವಾಗ್ಲೂ ಹಂಗ ಮಾಡ್ತಾಳ ನೋಡು. ಅಲ್ಲ, ಸಾಲ್ಯಾಗ ಸರ್ ಪ್ರಿನ್ಸಿಪಲ್ ಎಲ್ಲ ಅಜ್ಜ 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 ಅಂತ ಗಂಟು ಬಿದ್ದು ಬಿಟ್ಟಾಳಂತೆ. ಆಕೆ ಹಂಗೆ ವಯಸ್ಸಾದರ ಅಜ್ಜಾರ ಅಜ್ಜಿಯರಿಗೆ ಬಹಳ ಇಷ್ಟ ಆಕಿ. ಹ್ಮ್ ಅವ್ರಿಗೆ ಹೊಂಟು ಬಿಡ್ತಾಳ ಅವ್ರ ಜೊತೆ ಆಟ ಆಡ್ಬೇಕಂತ ಹೇಳಿ. ಆದ್ರೂ ನಾ ಸಾಲ್ಯಾಗ ಸರ್ಗೆ ಪ್ರಿನ್ಸಿಪಲ್ಗೆ ಅದು ಅಂದ್ರೆ ಹೆಂಗ? ಪಾಪ ಏನು ಅಂದಿಲ್ಲ, ಚಲೋ ಆತ. ಇಲ್ಲ ಅಂದ್ರೆ ಬೈಕಿದ್ರ ಅವ್ರ ಸರ್ ನಮಗ ಯಾಕೆ ಕರ್ಕೊಂಡ್ ಬಂದಿ ಅಂತೇಳಿ. ಅದಾಗ್ಲೇ ಹಿಂದಿಂದ ಬಂದತಂತ ಹೇಳಿದ್ವಲ್ಲ, ಸರ್ ಸುಮ್ಮನಾದ್ರೆ. ಹೌದು, ಇಲ್ಲಾಂದ್ರೆ ಸರ್ ಬೈತಿದ್ರು, ಏನಾರ ಪನಿಷ್ಮೆಂಟ್ ಕೊಡ್ತಿದ್ರು. ಹಾ, ಇವ ಇವ್ರೇನ್ ಇವ್ರು ನನ್ ಬಗ್ಗೆನ ಮಾತಾಡಕತ್ತಾರಲ್ಲ ಅಂದಂಗ. ಮತ್ತೆ ಎಲ್ಲಿ ಹೋದ್ಲಕ್ಕಿ? ಚಿನ್ನಿ ಎಲ್ಲಿ ಹೋದ್ಲ? ಕಾಣವಲ್ಲ. ಹೌದು, ಅಲ್ಲಿ ಹೊರಗುನು ಆಟ ಆಡಕತ್ತಿಲ್ಲಕ್ಕಿ. ಇಲ್ಲಿ ಬಾಲ್ ಬಿದ್ದೈತಿ ನೋಡಿದ್ರ. ಹೌದು, ಬಾಲ್ ಬಿದ್ದೈತಿ. ಎಲ್ಲಿ ಹೋಗ್ಯಾಳಕ್ಕಿ? ನಾನು ಹುಷಾರಾಗ್ ಕುಂದಿರ್ಬೇಕು, ಅವ್ರ ನನ್ನ ನೋಡ್ಬಾರ್ದು. ಅಯ್ಯ ಪಿಂಕಿ, ಅಲ್ಲೋಡಲ್ಲಿ ಚಿನ್ನಿ ಅಲ್ಲಿ ಮ್ಯಾಕ್ ಕುಂತಾಳ. ಏನ?
ಏ ಈ ಹುಡುಗೇನಿದೆ? ಏ ಚಿನ್ನಿ, ಕೆಳಗಿಳಿ, ಅಲ್ಲೇ ಹೋಗಿ ಕುಂತೀಯ? ಹೊತ್ಕೊಂಡ್ ಬಿದ್ದಿದ್ದಿ ನೋಡ ಮೆಟಗಟ್ಟೆಯಿಂದ, ಕೆಳಗಿಳಿ ಬಾ. ಆ ನಾವಲ್ಲೇ ಅಕ್ಕ, ನೀವು ಎಲ್ಲ ಹೋದ್ರು ಕಂಡು ಹಿಡ್ದ ಬಿಡ್ತೀರಿ ನನ್ನ. ನಾವಲ್ಲೇ ನಾ ಜಾರ್ಗುಂಡಿ ಆಡ್ಬೇಕು ಸರಿ ರೀ. ಏನೇ ಮೆಟ್ಗಟ್ಟೆಗೆ ಜಾರ್ಗುಂಡಿ ಆಡ್ತೀಯ? ಏ ನೀನ ಬುದ್ಧಿಗಿದ್ದಿ ಐತಿ ನಿನಗೆ, ಹೊತ್ಕೊಂಡ್ ಬಿಡ್ತಿ ನೋಡೆ, ತಲೆ ಹೊಡಿತೈತಿ. ಕೆಳಗ್ ಬಾ. ಅಲ್ಲಲ್ಲ, ನಾನು ಇಲ್ಲಿ ಬಾಜು ಐತಲ್ಲ ಈ ಕೋಲ್, ಈ ಕೋಲಿಂದ ಜಾರ್ಗುಂಡಿ ಆಡ್ತೀನಿ. ಜಾರ್ಗುಂಡಿ ಆಡಿ ಏನ್ ಕೆಳಗ್ ಬೀಳ್ತೇನೆ ಧಣ್ಣ ನಾನು? ಇಲ್ಲಿ ನೋಡಿ, ಇಲ್ಲಿ ಹಿಡ್ಕೊಳಕ್ ಏನಿಲ್ಲ. ಹಗರ್ಕ ಬಾ. ಏ ಸರಿ ಇಲ್ಲ, ತಡಿ, ನಾನು ಕರ್ಕೋತೇನೆ ಆಕಿನ. ಬಾ ಹಗರ್ಕ ಬಾ, ಹಗರ್ಕ ಬಾ. ಅಕ್ಕ ಬಿಡಕ್ಕ, ಪಿಂಕಿ ಅಕ್ಕ, ನಾವಲ್ಲ ಬಿಡು, ನಾ ಬರಂಗಿಲ್ಲ. ನಾನು ನನ್ನ ಜೊತೆ ಯಾರು ಆಟ ಆಡಕ್ ಬರಂಗಿಲ್ಲ ನೀವು. ನಾ ಬಿಡ್ರಿ ನೀವು, ನಾನು ಏನಾರ ಮಾಡ್ಕೊಂತೀನಿ. ಸುಮ್ಮನೆ ಬರ್ತೀನಿ, ಬಾ ಬಾ. ಅಕ್ಕ, ನನ್ನ ಯಾಕೆ ಕೆಳಗ್ ಕರ್ಕೊಂಡ್ ಬಂದ್ರಿ ನೀವು? ಆ, ನಾ ಆಟ ಆಡ್ತಿದ್ದೆ. ಏನ್ ಆಟ ಆಡ್ತಿ? ತಲೆಯಲ್ಲಿ ಹೊತ್ಕೊಂಡ್ ಬಿದ್ದೆ ಅಂದ್ರೆ? ಅಲ್ಲ, ಆಟ ಆಡಕಂತ ಸಾಲಿ ಕಡೆ ಬಂದ್ರು ನೀವು ನನ್ ಕರ್ಕೊಲಿಲ್ಲ, ಸರ್ ಎಲ್ಲ ಬೈದ್ ಕಳ್ಸಿದ್ರಿ. ಹಾ, ಈಗ ನೋಡಿದ್ರ ನಾನಾಗ್ಲೇ ಆಟ ಆಡಕತ್ರ ನನ್ನ ಆಟ ಆಡಕ್ ಬಿಡವಲ್ರಿ. ನಾನು ಏನ್ ಮಾಡ್ಬೇಕು? ಎಲ್ಲಿ ಆಟ ಆಡಬಾರ್ದ ನಾನು? <laughs> ಅದ್ ಹಂಗಲ್ಲ ಚಿನ್ನಿ, ಈಗ ಸಾಲಿಂದ ಬಂದ್ರೆ ಈಗ ಎಲ್ಲಾರು ಸೇರಿ ಆಟ ಆಡೋಣ ತಗೋ. ಹಾ ಆತ, ನಿನ್ ಜೊತೆನೇ ಆಟ ಆಡ್ಕೊಂತ ಇರ್ತೇವೆ ನಾವು, ಆತಾ? ಹೌದಾ ಅಕ್ಕ, ಈಗ ಆಟ ಆಡಕ್ ಬರ್ತೀರಾ? ಬಾ ಅಕ್ಕ, ಆಟ ಆಡೋಣಂತೆ. ಹಾ, ಈಗ ಆಟ ಆಡೋಣ. ನಾವು ಕೈಕಾಲ್ ಮಾರಿ ತಕೊಂಡಾರ ಏನಾರ ತಿಂದು ಬರ್ತೇವಿ. ನೀ ಏನಾರ ತಿಂದಿ ಇಲ್ಲ? ಹಾ, ಮಮ್ಮಿ ಬಂದ್ಬಿಟ್ಲೆ ಒಂದ್ ಗ್ಲಾಸ್ ಹಾಲ್ ಕೊಟ್ಲೆ, ಹಾಲ್ ಕುಡ್ದೇನಿ. ಹೌದಾ? ಹಂಗಂದ್ರ ಹೊರಗೆ ಆಟ ಆಡ್ತೀರಾ? ಆ, ಬಂದ ಬಿಡ್ತೇವೆ ನಾವು. ಹಾ, ಕೈಕಾಲ್ ಮಾರಿ ತಕೊಂಡು ಏನಾರ ತಿಂದು ಬಂದ ಬಿಡ್ತೇವೆ, ಆತಾ? ಹ್ಞೂ ಅಕ್ಕ. ತಗೋ ಬಾಲ್ ತಗೋ, ನಿಂದು ಬಾಲ್ ತಗೊಂಡ್ ಹೊರಗೆ ಹೋಗ. ಹ್ಞೂ ಅಕ್ಕ. ಅಕ್ಕ ದೌಡ್ ಬಂದ್ಬಿಡ್ರೆ? ಹಾ ಅಪ್ಪಿ, ಬಂದ ಬಿಡ್ತೇವಿ. ಹಾ. ಏನ್ ಹುಡುಗೈತ್ವ ಇವ ನಮ್ ತಂಗಿ, ಗನ ಕಾಡ್ತತಿ. ಅಲ್ಲ ಗೌರಿ, ನಿನಗೆ ತಂಗಿಯರ ಅದಾಳ, ನಿನ್ನ ಜೊತೆ ಆಟ ಆಡಕ ಕಾಡ್ಸಕ ನನಗೆ ಯಾರು ಇಲ್ಲಲ್ಲ. ನೀವು ನಮ್ಮ ಮನೆಗೆ ಇದ್ ಬಿಡ್ರಿ, ಯಾವಾಗ್ಲೂ ಜೊತೆಗೆ ಇದ್ಬಿಡು ನಾವೆಲ್ಲರೂ ಸೇರಿ. <laughs> ನಮ್ಮಮ್ಮಗೆ ಹೇಳ್ಬೇಕದನ್ನ. ನಾನೇ ಹೇಳ್ತೇನೆ ತಡಿ ಅಂಟಿಗೆ. ಹಾ ತಡಿ, ನಾಷ್ಟ ಮಾಡೋಣ, ಕೈಕಾಲ್ ಮಾರಿ ತಕೊಂಡು. ಹಾ, ಎಷ್ಟೊತ್ತತ್ವ ಕಾಯಕತ್ತ ಪಿಂಕಿ ಅಕ್ಕ, ಗೌರಿ ಅಕ್ಕ ಬರವಲ್ರಲ್ಲ ಇವ್ರೆ? ಬರೀ ಹಿಂಗ ಹಿಂಗ ಮಾಡ್ತಾರ.
Ice cream, ice cream, ice cream, chocobar ice cream, vanilla ice cream, butterscotch ice cream.
High, ice cream ಬಂದಾವ, ಐಸ್ ಕ್ರೀಮ್ ತಗಂತೀನಿ. ಅಣ್ಣ, ನನಗೊಂದು ಐಸ್ ಕ್ರೀಮ್ ಕೊಡಣ್ಣ.
ಅಪ್ಪಿ, ಒಂದು ಐಸ್ ಕ್ರೀಮಿಗೆ ಇಪ್ಪತ್ತು ರೂಪಾಯಿ ನೋಡು, ರೊಕ್ಕ ಕೊಡು.
ಏನೋ ರೊಕ್ಕ ಕೊಡ್ಬೇಕಾ? ನನ್ ಕಡೆ ಇಲ್ಲ ಅಣ್ಣ.
ಅಪ್ಪಿ, ರೊಕ್ಕ ಎಲ್ಲ ಕೊಡಕ್ ಬರಂಗಿಲ್ಲ. ಒಳಗ್ ಹೋಗಿ ಆ, ನಿಮ್ಮ ಮಮ್ಮಿ ಡ್ಯಾಡಿ ಕಡೆ ಯಾರ್ದಾರ ಕಡೆ ಹೋಗಿ ಇಸ್ಕೊಂಬರೋಗ, ಒಳಗ್ ಹೋಗ.
ಏನೋ ಒಳಗೋಗಿ ಇಸ್ಕೊಂಡ್ ಬರ್ಬೇಕಾ? ಅವ್ರು ನನಗ್ ಕೊಡಂಗಿಲ್ಲ ರೊಕ್ಕ.
ಹಂಗ ಐಸ್ ಕ್ರೀಮ್ ಕೊಡಕ್ ಬರಂಗಿಲ್ಲ ಅಪ್ಪಿ.
ಪ್ಲೀಸ್ ಅಣ್ಣ, ಕೊಡಣ್ಣ.
ಇಲ್ಲ ಅಪ್ಪಿ, ಬರಂಗಿಲ್ಲ ಹಂಗ. ಒಳಗ್ ಹೋಗಿ ಕೇಳಿ ಇಸ್ಕೊಂಬರೋಗ್, ಇಲ್ಲಾಂದ್ರ ಕರಿ, ನಾನೇ ಹೇಳ್ತೇನೆ ಅವ್ರಿಗೆ.
ಬೇಡಣ್ಣ, ಕರೆದ್ರ ಬೈತಾರವ್ರೆ. ನೀನ್ ಹಂಗ ಒಂದ್ ಕೊಡಣ್ಣ.
ಓ, ಏನ್ ಹುಡುಗಿ ಮರ ಇದು, ಕಾಡ್ಸಕತ್ ಬಿಟ್ಟತಲ್ಲ ಇದು. ಮೊನ್ನೆನಾರ ಯಾರು ಕಾಣವಲ್ರಿ?
ಐಸ್ ಕ್ರೀಮ್ ಬೇಕಾ? ಕೊಡಣ್ಣ, ಐಸ್ ಕ್ರೀಮ್ ಬೇಕಾ?
ಓ, ಯಾರದಿರಿ ಇವ್ರ ಮನೆಗೆ? ಅಕ್ಕರೆ, ಅಕ್ಕರೆ, ಏ ತಂಗಿ ಬಾಯ್ಲೆ.
ಹಾ ರೀ, ಬಂದೆ. ಯಾಕ್ರಿ?
ಇಲ್ಲೋಡಿಲ್ಲ ನಿಮ್ ತಂಗಿ ಅಳಾಕತ್ಬಿಟ್ಟ, ಐಸ್ ಕ್ರೀಮ್ ಕೊಡೋ, ಫ್ರೀ ಆಗಿ ಕೊಡ ಅಂತೇಳಿ.
ಏ ಚಿನ್ನಿ, ಐಸ್ ಕ್ರೀಮ್ ತಿನ್ಬೇಡ, ನಿನಗೆ ಮೊದ್ಲ ಆರಾಮಿಲ್ಲ. ಅಕ್ಕ, ನಂಗೆ ಐಸ್ ಕ್ರೀಮ್ ಬೇಕ. ಬೇಡವಾ, ನಿಂಗ ನೆಗಡಿಗೈತಿ. ಮತ್ ನೋಡು, ಅಮ್ಮ ಗೊತ್ತಾದ್ರೆ ಬೈದ ಬಿಡ್ತಾಳೆ. ಅಮ್ಮ ಹೇಳ್ಬೇಡ, ಒಂದ್ ಐಸ್ ಕ್ರೀಮ್ ಕೊಡ್ಸಕ್ಕ, ತಿಂತೀನಿ. ಒಮ್ಮೆ ಹೇಳಿದ್ರೆ ತಿಳಿತೈತೆ ಇಲ್ಲಿ ನಿನಗೆ. ಅಣ್ಣಾರ, ನೀವು ಹೋಗ್ರಿ, ಐಸ್ ಕ್ರೀಮ್ ಬ್ಯಾಡ ತಗೋರಿ, ಈಗ ಆರಾಮಿಲ್ಲ.
ಅಲ್ವಾ? ಆ, ಆರಾಮಿಲ್ಲನ? ಹಂಗಂದ್ರೆ ಹೋಗ್ಲಿ ಬಿಡಿ, ನೀವೆಲ್ಲ ತಗೋಬೇಕಿಲ್ಲ.
ಬ್ಯಾಡ್ರಿ, ನಮಗೂ ಆರಾಮಿಲ್ಲ, ನಮಗೂ ಕೋಲ್ಡ್ ಆಗೈತಿ. ಅಣ್ಣ ನಿಂದ್ರಣ್ಣ, ಒಂದ್ ಐಸ್ ಕ್ರೀಮ್ ಕೊಟ್ಟು ಹೋಗಣ್ಣ.
ಏ ಬೇಡ ಅಪ್ಪಿ, ಆರಾಮಿಲ್ಲ ಅಂತ ನೋಡಿ ನಿನ್ಗ, ತಿನ್ಬೇಡ ಅದೆಲ್ಲ ಏನೇ.
ಎಲ್ಲರೂ ನನಗೆ ಹೆಂಗ್ ಇದು ಮಾಡಕತ್ತೀರಿ? ಮಾತಾ ಕೇಳವಲ್ರಿ ಯಾರು, ಹೋಗ್ರತ್ತಂಗ. ನೀ ಹಂಗೆಲ್ಲ ಅನ್ಬಾರ್ದು. ಎಲ್ಲರಿಗೂ, ದೊಡ್ಡವ್ರಿಗೆ ಸಣ್ಣವ್ರಿಗೆ ಮರ್ಯಾದೆ ಕೊಡ ಕಲ್ಕೋಬೇಕೆ. ಎಲ್ಲರಿಗೂ ಬೈಕ್ ಬಂದಂಗ ಮಾತಾಡಬಾರ್ದೆ.